ಅಕ್ರಮವಾಗಿ ಸಂಗ್ರಹಿಸಿದ್ದ ಮಿನಿ ಸಿಲಿಂಡರ್ಗಳು ಆಕಸ್ಮಿಕ ಸ್ಫೋಟ ಹಿನ್ನೆಲೆ ಅಂಗಡಿ ಮಾಲೀಕ ದಾದಾಪೀರ್ ಜಮಾದಾರ್ ಹಾಗೂ ಬಾದಾಮಿಯ ಹೋಂಗಾರ್ಡ್ಗಳು ಸೇರಿ 3-4 ಜನರಿಗೆ ಗಾಯ. ಬಾದಾಮಿ ಶಿವಾಜಿ ಸರ್ಕಲ್ ಬಳಿ ದುರ್ಘಟನೆ. ದಾದಾಪೀರ್ ಜಮಾದಾರ್ ಎಂಬುವರ ಅಂಗಡಿಯಲ್ಲಿ ಸಂಗ್ರಹಿಸಿದ್ದ 5 ಕೆಜಿ ಸಿಲಿಂಡರ್ಗಳು 3ರಿಂದ 4 ಸಿಲಿಂಡರ್ ಬ್ಲಾಸ್ಟ್. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಪಟ್ಟಣದಲ್ಲಿ ದುರ್ಘಟನೆ. ಗಾಯಾಳುಗಳು ಬಾದಾಮಿಯ ಸರ್ಕಾರಿ ಆಸ್ಪತ್ರೆಗೆ ದಾಖಲು. ಸ್ಥಳಕ್ಕೆ ಬಾದಾಮಿ ಪೊಲೀಸರು ಭೇಟಿ ಪರಿಶೀಲನೆ. ಹೊತ್ತಿ ಉರಿದ ದಾದಾಪೀರ್ ಅಂಗಡಿ. ಬಾದಾಮಿ ಅಗ್ನಿಶಾಮಕ ದಳ ಸಿಬ್ಬಂದಿಯಿಂದ ಬೆಂಕಿ ನಂದಿಸುವ ಕಾರ್ಯ. ಪಟ್ಟಣದಲ್ಲಿ ರಸಮಂಜರಿ ಕಾರ್ಯಕ್ರಮವಿತ್ತು. ಬಂದೋಬಸ್ತ್ಗೆ ಅಂತ ಹೊರಟಿದ್ದ ಹೋಂಗಾರ್ಡ್ಗಳು ಅಂಗಡಿಯಲ್ಲಿ ಸ್ಫೋಟ ಬೆಂಕಿ ಕಂಡು ದಾದಾಪೀರ್ ಜೊತೆ ಬಂದು ಬೆಂಕಿ ನಂದಿಸಲು ಅಂಗಡಿ ಬಾಗಿಲು ತೆಗೆದಾಗ ಹೊರಕ್ಕೆ ಚಿಮ್ಮಿದ ಬೆಂಕಿಯಿಂದ ಗಾಯ. ಅದೃಷ್ಟವಶಾತ್ ತಪ್ಪಿದ ಭಾರೀ ಅನಾಹುತ.
ಇನ್ನೂ ಅದಾವ.
Live video.
ಅಣ್ಣ.
ಹುಚ್ಚ ಶಾಣೆ ನೀನು.
ರಂಗ, ಫೋನ್ ಹೋಗೈತ್ಲೇ ನಂದು. ರಂಗ, ಫೋನ್.
ನಿಮ್ಮನ್ನ ಮುಂದೆ ಹೋಗ್ಬೇಡ ಅಂತ ಹೇಳತ್ತೀನಿಲ್ಲ.
ಹಾಗೆ ತೋರಲ್ಲ ಹೋಗು. ನಿಂಗೆ ಏನಾಗೈತ?
ಏನ ನೀನು ಹೋದ ದವಾಖಾನಿಗೆ ಹೋಗು. ನೀನು ದವಾಖಾನಿಗೆ ಹೋಗು.
ಲೈವ್ ವಿಡಿಯೋ ನೋಡಿದ್ರು.
ಇನ್ನೊಂದು ಐತೆ ದೋಸ್ತ, ಇನ್ನೊಂದು ಡಮ್ ಮಾಡತೈತೆ ಅದು.
ಅವ್ನು ನೋಡಿ, ಅವ ಎಲ್ಲಿದ್ದ, ಎಲ್ಲಿದ್ದಾರ, ಎಲ್ಲಿದ್ದಾರ, ಎಲ್ಲಿಗೆ ಬಂದೈತಿ ಇವ್ರು ತುಲ.
ಅಕ್ಕಾರ, ನಡ್ರಿ, ಇನ್ನೊಂದು ನೀರ್ ಹಾಕಾಕ್ ಕುಂದ್ರಿ, ಇವ್ರು ಡಮ್ ಅನ್ಸ್ತಾರ ಇವ್ರು. ಇನ್ನೊಂದು ನೋಡಿ ಬೇಕಾರೆ ಇಲ್ಲಿ ಮಟ ಬರಂಗಿಲ್ಲ ಬಿಡು.
ಇನ್ನೊಂದು ಡಮ್ ಅನ್ನೋ ಪಕ್ಕ.
ನಮ್ಮ ಗಾಡಿ.
ಏನಾಗೋದು ಬಿಡು. ಏ ಏ, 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 ಅಗರ್ಕ, ಅಗರ್ಕ. ಏ, ಅಗರ್ಕ.
ಅಗುರ್ಕ, ಅಗುರ್ಕ.
ಏ, ಅಗರ್ಕ ಹೋಗು.
ಏನಾಗುದಿಲ್ಲ, ಅರ್ಧ ತಡ್ರಿ, ಅಗುರ್ಕ ಹೋಗ್ರಿ.
ಅದು ನೋಡಿ ಎಲ್ಲ ಮಗ ಕೆಂಪು
ನೋಡ್ಲಿ ಒಂದ್ ಸರಕ್ ಹೆಂಗ್ ಅನ್ನಿಸ್ತು.
ಅಮ್ಮಾಕ.
ಮಗ ಮಂದಿ ಅದ್ರ ನಡೀತೀವಿ, ರಾತ್ರಿ ಅಂದ್ರಾಗಿತ್ತು ಅಂದ್ರ ಮಟನ್ ಮಾರ್ಕೆಟ್ ಮಾರ್ಕೆಟ್ ಹಟ್ಟುದಿತ್ತು.
ಹೌದು.
ಲೈಟ್ ತೆಗದ.
ಅಪ್ಪೋ ಜಲ ಲೈವ್ ವಿಡಿಯೋ ನೋಡಿ ನೋಡಲೇ ದೋಸ್ತ.
ಏ ಬಾ ಇಲ್ಲೇ.
ಸರಿ ನೋಡಿ.
ನೀವ್ಯಾರ್ರಿ?